ಸುಂದ ಅಡಿಗೆ ಆಡಿಸ್ತಿ ಬಿಡ್ನಿ.
ಹೇಳ ತಂಗಿ.
ಅಯ್ಯ ಮಾಮ, ನಾನು ಕೋಳೇನು ತತ್ತಿಡವ್ರು ಮಾಡಿಲ್ಲ, ಕಕ್ಕ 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 ಅಂತ ಗಂಟೆ ಬಿದ್ದಿ.
ಹ್ಮ್. ಏ ತಂಗಿ, ಮೊದಲಿಗೆ ಕಪಾಟ್ಗಳು ನಿಂತ ಮಾಮಾಗಳಿಗೊಂದು ಐವತ್ತೈವತ್ತು ರೂಪಾಯಿ ಕೊಡತ್ತೇಳ.
ಏಯ್ ಮಾಮಗರ್ಯ ಒಳಗೆ ಬಿಡಬಾರಿ ನಮ್ಮನ್ನು. ಐವತ್ತೈವತ್ತು ರೂಪಾಯಿ ಕೊಟ್ರೆ ಹರ್ಯಾಣ ನಮ್ಮ ನಾಷ್ಟ ಆಕೈತಿ. ಕೊಡ್ಲಿಕ್ಕೆ ನಿಮ್ಮ ದೇವರಾಣಿ, ನಿಮಗೆ ನಮ್ಮಂತ ಮಕ್ಕಳ ಹುಟ್ಲಿ ಸರಳ ಕೊಟ್ರಿ ಪಾಳ. ಯಾಕ ಯಾಕ
ತಂಗಿ, ನನಗೆ ಯಾಕೋ ನಡೆದು ನಡೆದು ಸುಸ್ತಾಗಿದೆ ಕಣೆ.
ಹ್ಞೂ
ಏನ ಬಂದ್ ಚಪಾತಿ ತಿನ್ನಿಸ್ಬಿಟ್ಟಿ, ನನಗೊಂದಿಟ್ಟ ವಾಟಿ ಮುರಿ ಆತತಿ.
ಯಾಕ
ನೀ
ಸೀಕರಿ
ಯಾಕ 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 ಯಾಕ
ಹಿಂದಿಂದ ಚರಿಗೆ ತುಂಬ್ಕೊಂಡ್ ಬಾ.
ಸೀಕರಿ ಮಾಡಿದಲ್ಲ ಯವ್ವ.
ಶೇಖರ್ನಿ ಬಾಡ್ದನ್ ತಂಗಿ.
ಹಾಂ ಐ ಮಾಮ ಐವತ್ತು ರೂಪಾಯಿ ಕೊಟ್ಟು ಇಟ್ಟಲ್ ಮಾಮ ಹರಿಯಾಗತ್ತ ಬಾ. ಐ ಮಾಮ
ಸೋಮಾಯಿ ಮಾಮಾನು ಕೊಟ್ ನೋಡಲ್ಲಿ.
ಸೋಮ ಮಾಮ ಹತ್ತು ರೂಪಾಯಿ ಕೊಟ್ಟು.
ಮಾಣಿ ಬಂದಾಗ ಹಂಗ ಹೋಗಿದ್ದವ.
ಹೌದು.
ಆ, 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 ಆ.
ಆ.
ಏನು ಹೇಳ್ತೀಯ? ಇನ್ನೊಂದಕ್ಕೆ ಬಂದಿದ್ದವು
ಏ ಬೇಡ ತಂಗಿ, ನನಗೆ ಯಾಕೋ ನಡೆದು ನಡೆದು ಸುತ್ತಾಗಿದೆ, ಹೊಟ್ಟೆ ಮುರಿ ಆದದ್ ನನ್ಗೊಂಡು.
ಹಾಂ
ನಾ ಮುಂದ್ ಮುಂದೆ ಹೋಗ್ಕೊಂಡು ತೆಮ್ಗೆ ತುಂಬ್ಕೊಂಡು ಬಾ.
ನಡಿಯವ ಹಂಗ್ರ.
ನಾನು ಬುದ್ಧಿ ಮಂದಿ ಮುಂದೆ ಮರ್ಯಾದೆ ತೆಗಿಬೇತಿ ಮಾಡ್ಯಾನ ಬೋಸಡಿಕೆ. ಆ ಲಸ್ಮೋನ ರೇಪ್ ಮಾಡ್ರು ಅಂತೇಳಿ ಯಾರು ಗಾಗ್ರಿ ಯಾರು ಕೂದ್ಲ ಇವನ ಆನಂದ್ ಮಾಮ ಕೊಡ್ಸ್ಯಾನ.
ಏ ಆನಂದ್ ಮಾಮ ಕೊಡಿಸ್ಯಾನ, ಏನ್ ಮಾಡೋದು? ಇದೇ ಕಪಾಟ್ನ್ಯಾಗ ನಿಂತ ಮಗ ಒಳ ಬರ್ಬೇಕಾದ್ರೆ ನಾನು ಹಣ್ಣ ಮಾಡ್ಯಾರ ತಂಗಿ.
ಈಸಪ್ಪ ಮಾಮ
ಯೂಸಾಪ್ ಮಾಮ ಮಾಣಿ ಬಂದ ಬರೀ ರೊಕ್ಕನ ಕೊಡ್ಲಿಲ್ಲ ಅವ, ಬರೀ ಹಂಗ.
ಅವ ಅವ ಅವ.
ಸುಮ್ಮಿ ರವಣ ಅವನ ಸುರೇಶ್ ಮಾಮ ಏನಂದ,
ಏನ ಅವ ಮಾಣಿ ನಿನಗ್ ಬಂದಿದ್ದ ರೊಕ್ಕ ಕೊಡ್ಲಿಲ್ಲ ಅವ.
ನಾ ಇಸ್ವಲಿಲ್ಲ ಅವ ನನ್ನ ನನಗ ರಗಡಿ.
ಆ ಶಿರೋಳದಾರ ಪರ್ಸು ಒಬ್ಬ ಅಲ್ಲಿ ಅಂಗಡಿ ಕಡೆ ಬಂದ್ರ ಬರೀ ಕಣ್ಣ ಹೊಡಿತಾನ ನನಗ.
ಯಾರವ?
ಶಿರೋಳದಾರ ಪರ್ಸು
ಅಲ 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 ಅಲ. ಅಜ್ಜನ್ ನನ್ನ ಮಗ ಯಾವಾಗ ಮ್ಯಾಲ
ಗಿಡ್ಡ ಇದ್ರು ನೋಡ ಒಂದ್ ಎಟ್ಟಿದ್ದಿತ್ತು.
ಹಿಡಿದು ಅಪ್ಪುರ ಅನ್ಸಿನ ಅವನು ಕಾಕಡಿ ಹಾಕೊಂಡು.
ಅವನ ನಾಳೆ ಲಂಗಾದಾಗ ಎತ್ತಿ ಹೆಂಗ್ ಕುರ್ರ ಅನಿಸ್ಬಿಡು ಅವನು ಹಾಟ್ಯಾನ.
ಅಯ್ಯೋ
ಅಯ್ಯ ಮಾಮ ಸಾಕು, ಓರಾದ್ರ ನಮ್ಮ ಮನ್ಯಾಗ ನಮ್ಮ ಊರಾಗ ಮತ್ತೆ ಬಿರ್ಸ್ ಬರ್ತೈತಿ.
ಯಾಕ
ಹೇಳ್ ತಂಗಿ.
ನನ್ನ ಅವನು ಬೋಸಡಿಕೆ ನಾನೆಲ್ಲ ಹಿಂಗೆ ಹಾಕಿಸ್ಕೊಂಬಂದ ಚಂದ್ರನ್ ರೇಪ್ ಮಾಡೋಂದಿ ಏನೂ ಇಲ್ಲ.
ಮ
ಯಾಕ ಯವ್ವ ನೀನು ಹೊಟ್ ಹೊಟ್ಟಿ ಮೇಲೆ ಭಾಳ ಗುಳಿ ಇದ್ದಾವಲ್ಲ.
ಏನ ತಂಗಿ? ಏ ತಂಗಿ, ನಾನು ನಿನಗೆ ಅಡ್ಚಿ ಅಂದದಿಲ್ಲ, ಅದಕ್ಕ ನೆದ್ರ ಬಿಟ್ಟು ಬಿಟ್ಟು ಹಿಂಗಾಗ್ಯಾರ.
ಓ
ಅವ್ವ
ಅವ್ರ ದೊಡ್ಡ
ಇಲ್ಲ ತಂಗಿ, ನಾ ಮೂರ್ ತಿಂಗಳಿಗ ಗರ್ಭಿಣಿ.
ಅವ್ವ ಅವ್ವ, ನಿಮ್ದು ಭಾಳ ಸ್ಪೀಡ್ ಕಾಣ್ತತಿ.
ನಂದು ಪಾಯ್ಜಿ ಅಲ್ವಾ, ನನ್ನ ಗಂಡ ಬಚ್ಚಲ್ದಾಗ ಹೋದ್ರೂ ಬರ್ತಾನೆ,
ಹ್ಞೂ ಆ
ಬಾಂಡೆ ತಿಕ್ಕಾಗ ಹೋದ್ರೂ ಬರ್ತಾನೆ
ಏನ
ಪ್ರೀತಿ ಮಾಡಾಕೆ.
ಹಂಗ? ಹ್ಞೂ.
ವ ನಿಂದೇನು ಇನ್ನೂ ಏನು ಇಲ್ವಾ?
ಐ, ನನ್ನ ಗಂಡ ಟೂ ಜಿ
ಯಾಕೆ
ಕನೆಕ್ಟ್ ಆಗಂಗಿಲ್ಲ,
ಬರೀ ಒಂದು ನೈಂಟಿ ಚಾಯ್ಸ್ ಹೊಡೆದು.
ಡಬ್ಬ ಬೀಳ್ತಾನ. ಸುರೇಶ್ ಮಾಮ ಕೋನ್ಯಾರ ಕರಿಯಪ್ಪ ಮಗ, ನಾ ಎಲ್ಲ ಲೈನ್ ಹೊಡೆದೀನಿ.
ಹಾಂ
ಅವ ಈಟ ಕೊಟ್ರ ಭಾಳ ಅಳ್ತಾನ. ಅವು ಯಮ್ಮ ನಮಗಿಂತ ಮನಗಂಡ ಮಾಡ್ತಾರ ನೋಡಿ ಇವ್ರ.
ತಂಗಿ ಹಾಂ
ಒಯ್, ಮತ್ತು ನೀವು ಇದನ್ನೆಲ್ಲ ಹಾಕ್ಸ್ಕೊಂಬಂದಿ ಮಗನ, ಮತ್ತು ಚಂದ್ರನ್ ರೇಪ್ ಮಾಡು ನಿಂದ
ಕರಿಲ್ಯಾ
ಎಲ್ಲಿ ಬರ್ತಾಳೆ ಇಲ್ಲ ಕೇಳಕ್ಕೆ.
ಕರಿಲ್ಯಾ?
ಮತ್ತು ಇವನು ಬಿಟ್ಟಿಲ್ಲ, ಮತ್ತು ಜಗ್ಗು ಮಾಮನ.
ಯಾ ಜಗ್ಗು ಮಾಮ ಮಾಣಿ ಬಂದಿದ್ದ, ಅವಸರದಾಗ ಹಂಗ ಕೊಡ್ಲಾರ್ದ ಹೋಗ್ಬಿಟ್ಟವ್.
ಹ್ಞೂ ಅವ್ವ, ರೊಕ್ಕ ಯಕ್ಕ ನಮಗೆ ಸಂತಿಗೆ ಬೇಕಾಗಿಲ್ಲನ.
ಸಂತಿಗೆ ಬೇಕರೆ ಏನ್ ಮಾಡುದು?
ಐ ನಮ್ಮ
ಮಾಮಾಗಳು ಕರಿ ಹಾಕ್ತಾರ, ಹೋಗಲ್ಲಿ ಕಪಣ್ಯ ತಗೊಂಡ್ ಬಾ, ನಾಳೆ ಬೇಕಲ್ಲ
ಎದಕ್ಕ
ಚೈನಿ ಮಾಡಾಕ.
ಹಂಗನ?
ಹೆಂಗಿದ್ರು ಬೆಳ್ತಾನ ನಾಟಕ ಮಾಡಿರ್ತೀವು.
ನಾವು ನಮ್ಮ ಮುಗುಳ್ ಕೊಡ ಶಂಕರ ಮಾಮ ನೂರು ರೂಪಾಯಿ ಕೊಡಾಕ್ತಾನೆ ಅವಾಗ ನನಗೆ. ಅಯ್ಯೋ ನಿನ್ನ ಅಯ್ಯಯ್ಯ ಯಕ್ಕ,
ಹೇಳ ತಂಗಿ,
ಪರಮಾನಂದ ಮಾಮ ನೂರು ರೂಪಾಯಿ ಕೊಟ್ಟಾನ. ಹೊಳ್ಯ ಶಂಕರ್ ಮಾಮ, ಶಂಕರ್ ಮಾಮ
ಅವ್ರಿಗೂ ನಾವು ನಂಬರ್ ಕೊಡ್ತೀನಿ. ಫಸ್ಟ್ನೇ ಪಾಳೆ ಒಂದ ತಗೊಳ್ಳು.
ಅವ್ವ ಯಕ್ಕ, ನಾವು ಅಲ್ಲಿ ನನಗೆ ಮೊನ್ನೆ ಮುದೋ ಡಾಕ್ಟರ್ ಕಡೆ ಗುಳಿಗೆ ತಗೊಂಡ.
ಯಾಕ ಆ ಎಲ್ಲಿನ ಕರೀಲ್ಯಾ?
ಏ ಭಾಳ ಓವರ್ ಆದ್ರ ನಮ್ಮ ಮಾಮಗಳು ಬಡಿಗೆ ತಗೋತಾರ, ರೊಕ್ಕ ರಗಡದು.
ಹಾ ಹರ್ಯಾವತ್ ಪೋಲು ಚೈನಿನ
ಸಪ್ತಗಿರಿಗೆ.
ಜೈ.
ಅಯ್ಯ ಛ, ನಿನ್ನ ಅವನು ರೇಪ್ ಮಾಡು ಅಂತೇಳಿ ಕರ್ಕೊಂಬಂದಿ. ಆ ಚಂದ್ರಿ ಬರ್ವಾಳು ಬಿಡುವಾಳು, ನನಗಾದ್ರೆ ಇದೆಲ್ಲಿ ಬೇಕಾದ್ರೆ ಚುಚ್ಚಾಕತೈತಿ ನೋಡಿ.
ಆ ಬ್ಯಾಟ್ರಿ ವೈರ್ ಕೇಳಿ ಅವನು
ಮಾಮ ಹಾರ ಹೆಚ್ಚಿಗಾಗ್ತಾನ ಗೊತ್ತಿಲ್ಲ ನಿನಗ. ಆಗ ಬಂದು ಹೇಳೇನು ಕುಡ್ಸಾಲೆ ಅಳ ಕುಡ್ಸಾಲೆ ಹಾರ ಹೇಳಿಲ್ಲ.
ಯಾರು ಫಿಟ್ಟಿಂಗ್ ಮಾಡ್ಯಾರ ಇದನ್ನ?
ನಮ್ಮ ಆಲ್ಗೂರ್ ಮೇಸ್ತ್ರಿ.
ವೈರ್ ಬ್ಯಾಟ್ರಿ ಯಾರ ಕೇಳಿಸೋನ್ ಬಾ ಅದನ್ನ.
ಅವ್ವ ಎರಡನೇ ಸಲ ಅಣಿಸಾನಿ ಈಗ.
ಆಯ್ತು ಗಪ್ಪ, ಚಂದ್ರಿನ ಕರಿ.
ಕರಿ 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 ಆಕಿ ಹೇಳ್ತಾನ.
ಚಂದ್ರಿ, ಏ ಚಂದ್ರಿ,
ಎಲ್ಲಿದೆಯಾ ಬುಬುಣಿ?
ಯಾವ?
ಏ ನನ್ನ ತಲೆ ಹಾಪಕತ್ವ ಮೊದಲ ಬ್ಯಾಟ್ರಿ ವೈರ್ ಕೇಳು.
ಯಾಕೆ ಬುಬ್ನ್ಯಾರ ಇವರು?
ಏ ಬೊಬಣ್ಯಾರ ಅಂತ ಪಾಡ್ ಮಾಡಿದಕ್ಕೆ ಬೋಕಾಣಿಸಿದ್ಯಾರ ಅನ್ಲಿಲ್ಲಿಕ್ಕೆ.
ಬುಬುನ್ಯಾರ ಅಂದು ಪಾಡು ಮಾಡಿದ್ನಿ. ಹೌದು.
ಈ ಬುಬ್ಣಿದೇನು ಹೊರಗ ಬಂದಿತ್ಲ?
ಯಾಕ ಚಂದ್ರಿ ತೋಟದಾಗ ಇಬ್ರು ಕುಳಿ ಮಾಡ್ತಿದ್ದೀವಲ್ಲ,
ಏ ಏನ?
ಐ ಲಾ ಹ್ಞೂ
ವಿದ್ಯಾಭ್ಯಾಸ
ಹ್ಞೂ, ನೀ ಯಾರಂತ ನನ್ಗೆ ಗೊತ್ತಾಗ್ಲಿಲ್ಲ.
ಏನ
ಹೆಂಗೆ ಒಟ್ರು ಕೂಡಿ ಮಾಡ್ತಿದೀವಲ್ಲ, Butterfly
ಏನು?
butterfly Butterfly butter
butterfly.
ಓ ನೀವಾ?
ಹಾ
ನಾ ಮರ್ತ ಬಿಟ್ಟಿದ್ದೆ.
ಚಂದ್ರಿ.
ನೀವು ಸಣ್ಣಾಗಿದ್ದಾಗ ನಾವು ಅಲ್ ಒಲ್ ಅಂತಿದ್ದೆ, ಸೋರ್ ಬಡಿತಾರು ಹಂಗೆಲ್ಲ ಮಾಡಬಾರ್ದು ಮಾಡಿಸ್ಕೊ ಅಂತಿದ್ದೆ.
ಹೌದು,
ಅಭ್ಯಾಸ. ಅಯ್ಯೋ
ನಾ ಈಟ ಹೋದ್ರೆ ಪಸಂದ್ ಬರ್ತಲ್ಲ ಮಗ.
ಏ ಬೊಬ್ಬಣ್ಯಾರ, ಹಳೆ ಬೊಬ್ಬಣ್ಯಾರೇ.
ಚಂದ್ರಿ, ಇನ್ನೂ ಒಂದ್ ನೆನಪೈತಲ್ಲ ನನಗ, ನೀ ಸಣ್ಣ ಇದ್ದ ಬರೀ ಚಡ್ಡಿನ ಹಾಕ್ತಿದ್ದಿಲ್ಲ,
ಏನು?
ಅಯ್ಯೋ
ಹಂಗ್ಯಾಕ ಅವ್ನು ತೋರ್ಸಾಕ್ ಹೋಗಿದ್ದಿ?
ನೆನಪಿಲ್ಲ?
ಹುಚ್ಚು ಮಾಡ್ತಿ ಏನ ನನ್ನ ಹಾಕೋತೀನಿ ಅವ್ವ.
ಏಯ್ ಹಗ ನಾ ಅಲ್ಲ, ನಿನ್ ಬಾಯ್ ಫ್ರೆಂಡ್ ಇದ್ದಲ್ಲ ಅವೆಲ್ಲ ಹಂಗ್ ಮಾಡ್ತಿದ್ದ, ಹಂಗೆಲ್ಲ ಮಾತಾಡ್ಬಾರ್ದಂತ ಅವ್ರು ಹೇಳಿ ಕಳಿಸಿಲ್ಲ ನಿಮ್ಗ.
ಆ ಆ
ಬಾ. ಏ ಅಪ್ಪ ಬರಂಗಿಲ್ಲ ಅಪ್ಪ. ಏ ನಾ ಏನ್ ಹೇಳಿ ನೀ ಏನ್ ಹಾಕಾಕತ್ತಿ?
ಚಂದ್ರಿ, ನಾವು ನಿನ್ನೆ ಪ್ರವಾಸ ಟೂರ್ಗೆ ಬಂದಿದ್ದೀವ.
ಹ್ಞೂ ಹ್ಞೂ
ಟೂರ್ ಟೂರ್
ಟೂರ್
ಹ್ಞೂ ಚ
ಏಯ್ ಟೂರ್ ಅಲ್ಲ ಅದು, ಟೂರ್ ಟೂರ್.
ಹ್ಞೂ ಚಂದ್ರವ್ವ
ಅದ ಅದ ಚಂದ್ರಿ, ಟೂರ್ಗೆ ಬಂದಿದ್ದೀವಲ್ಲ.
ಏನಾಕ?
ನಿನ್ನೆ ಬಸ್ನ್ಯಾಗ ಡ್ರೈವರು ಕಂಡಕ್ಟ್ರು ಇಬ್ರ ಇದ್ರ.
ಎದಕ್ಕ?
ಡ್ರೈವರು ಕಂಡಕ್ಟ್ರು ಬಸ್ನ್ಯಾಗ ಇಬ್ರ ಇದ್ರ.
ಹ್ಞೂ
ಹೌದವ್ವ
ಹಿಂಗಾಗಿ ಎಲ್ಲ ಏನ್ ಮಾಡುದು, ನಮ್ಮ ತಂಗಿನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡ್ಬಿಟ್ರ ಚಂದ್ರಿ.
ಯವ್ವ,
ಹೌದವ್ವ, ನನಗೆ ಹೇಳ್ಕೊಳಕ್ ಆಗಲ್ಲ.
ಏನೇನಾಯ್ತು ನಿಂದೇನೇನಾಯ್ತು?
ಆ ಅದನ್ನ ಹೆಂಗೆ ಹೇಳ್ಕೊಳ್ಳಿ? ನನ್ನ ಬಾಯ ಸುಡ್ಲಿ. ಆ ಏನಾರ ಹೌದಲ್ಲಿ ಏನಾತತ್ ಕೇಳ್ತಿಲ್ಲ, ಹೆಂಗ್ ಹೇಳ್ಕೊಳ್ಳಿ?
ಸಾಮೂಹಿಕ
ನಿನ್ನ ಎಲ್ಲ ಹೆಂಗಾರ ಅತ್ಯಾಚಾರ ಮಾಡಿದ್ರ ಅದ್ನಾರ ಹೇಳ.
ಅದು ಒಬ್ರ ಮಾಡಿದ್ರ ಅತ್ಯಾಚಾರವ, ಹೊಳ್ಳೆ ಮಾಡಿದ್ರ ಸಾಮೂಹಿಕ ಅತ್ಯಾಚಾರವ.
ಸಾಮೂಹಿಕ ಯವ್ವ ಹಿಂಗೂ ಮಾಡಕತ್ತಾರ ಈಗ?
ಏನ್ ಮಾಡುದೆವ, ನಮ್ ತಂಗಿದ ಇಟ್ಟಿದ್ದದ ಹಿಡ್ದು ಆಡ್ದಾಗ್ಬಿಟ್ಟೈತಿ.
ಏ ಏಯ್ ಏನು ಏನು ಸೊಂಡ್ಯ
ಸ್ವಾಂಡೆ ಸ್ವಾಂಡಿ.
ಕಾಲ್ ಬೇರೆ ತಗೋತಾನೆ ನನಗ. ಯಾರ ಮರ್ಯಾದೆ ತೆಗಿಬೇಕಾಯ್ತು ಓ ಬೋಸಡಿಕೆ.
ಬೋಸಡಿಕೆ?
ಏ ಎಲ್ಲ ಏ ಬೋಕಾಸಿದ್ದಿ.
ಏ ಪಿಕ್ನಾಸ್ಗಿತ್ತಿ, ಏ ಹಾಗಣಗಿತ್ತಿ, ಎಲ್ಲಿ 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 ಬಿಡು.
ಅಯ್ಯ ಹಗಲಿಗಿತ್ತೀರ ನೀವು?
ಏ ಇಬ್ರು ಬುಬ್ಬನ್ಯಾರ ಸುಮ್ಮಿರಿ.
ಹ್ಞೂ
ನಾವು ಚಂದ್ರಿ ಸಣ್ಣ ಇದ್ದಾಗ ಮಾಡ್ತಿದ್ದೀವಲ್ಲ ಡಾನ್ಸು, ನೆನಪಿಲ್ಲ ಚಂದ್ರಿ?
ಏನು ಏನು ಹಿಂಗ್ಯಾಕೆ ಇವ್ರು ಹಿಂಗ್ಯಾಕೆ ಮಾಡಕತ್ತೀರಿ? ಏನಾಗೈತಿ ನಿಮಗ?
ಚಂದ್ರಿ, ನನಗೆ ಒಟ್ಟ ಗಾಗ್ರಿನ ಆಗಿ ಬರುವಲ್ದು.
ಯಾಕ ಎಲ್ಲ
ಏನ್ ಮಾಡೋದು ಬೇಡ. ಇವು ಅಣ್ಣ ತಮ್ಮ ಒಂದ್ ಇಚಿಕ್ ಬರ್ತನತತಿ, ಒಂದ್ ಇಚಿಕ್ ಬರ್ತನತಿ, ಇವ ಜಗಳ ಆಡಾಕ್ತಾವ. ಏನ್ ಮಾಡ್ಲಾ
ಚಂದ್ರಿ, ಚಂದ್ರಿ, ಅವಾಗ ಸಣ್ಣ
ಏನು? ಓ
ಏ ಆಕೆ ಮುಟ್ಟಿಸ್ಕೊತಾಳ ಮಗನ, ಹಂಗ ಮುಟ್ತೀನ?
ಏ ಮಗನ? ಬ್ಯಾಟ್ರಿ ವೈರ್ ಕೇಳಿಸೋನ್ ಬಾ ಮೊದಲ ಅವನು.
ಹತ್ತು ರೂಪಾಯಿ ಕೊಟ್ಟು ಮುಟ್ಟಾಕಿಗೆ
ಈಕಿನ ಆಕಿನ ಅಲ್ಲ, ನೀವು ಕರೇನ ಬುಬ್ನ್ಯಾರೋ ಏನ?
ಚೆಕ್ ಮಾಡ್ತೀನ.
ಆ, ಏಗ
ಬಾ
ಬಾ
ಬ್ಯಾಡ ಬೇಡ ಚಂದ್ರಿ, ಬಾ ಬಾ. ಅಯ್ಯ ಬಾ ಇಲ್ಲಿ.
ನಾವು ಇಬ್ರು ಕೂಡಿ ಅಟ್ರು ಕೂಡಿ ಸಣ್ಣಗಿದ್ದ ಮಾಡ್ತಿದ್ವಿಲ್ಲ ಡ್ಯಾನ್ಸ.
ಡಾನ್ಸು
ಯಾವುದು
ಯಾ ಮಾಮ ಹಾಕ್ತಾ ನೋಡಿ, ಶಬೀರ್ ಮಾಮ.
ಮಾಮ ಹಾಕ್ತಾ ನೋಡಿ ಶಬೀರ್ ಮಾಮ.
ಏನ ಗಿಚ್ಚ ಕೋಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬದಸ ತಾಳೋ ಮೈಗೆ ಮೈ, ಬೆಕ್ಕ ಇಲ್ಲದ ಗಾಡಿ ಒಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಒಂಟಂಗ ರೊಯ್ ರೊಯ್. ನೀನಾದ್ರೂ ಬೀಳುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ. ಬ್ಯಾಡ ಅಂದ ಮಾವ ಬ್ಯಾಡ ನೀ ಒಟ್ಟ ಬಾ, ಕುಣಿ ಬಾ ನನ್ನ ಜೋಡಿ ತಕ್ಕ ಕೈ.
ನಡ್ರಿ, ಇಬ್ರು ರೆಸ್ಟ್ ತಗೊಳಕ್ತಾರೆ ಒಳಗ.
ಆ ಚಿಕ್ಕಾಲ್ಗೊಂಡು ಇಟ್ಟಲ್ಲಿ ಮಿರ್ಸಿದ್ವ, ಎಟ್ಟು ಮಾಡಿದ್ದವ ಬಾ ಮ್ಯಾಲ.
ಚಂದ್ರಿ
ಅಲ್ಲ ಮ್ಯಾ ಇಬ್ರು ರೆಸ್ಟ್ ತಗೊಳಕ್ತಾರೆ. ನಮ್ಮ ಅಪ್ಪನ ಕರಿತೀನಿ ತಡಿ.
ಯಾಕ
ಕರಿ
ಅಲ್ಲ, ನಾ ಒಳಗೆ ಹೋಗಿ ಎಲ್ಲ ವ್ಯವಸ್ಥೆ ಮಾಡ್ತೀನಿ ನಿಮಗ.
ಬ್ಯಾಡ.
ಈಗ ಸುತ್ತಿ ಹಿಡ್ದೈತಿ, ಅವ್ನು ಕರ್ದೆಲ್ಲ ಬಾಯ ಹಾಕ್ತಾನೆ.
ನಿಮ್ಮ ಅಪ್ಪ ಬ ನಿಮ್ಮ ಅಪ್ಪನ ಕರ್ದಿ ಅಂದ್ರ ಅವ್ ಬ್ಯಾಡ, ನಾವ ಮೂರು ಮಂದಿ ಮಕ್ಕಳು.
ಅಲ್ಲ ಅದ ಎದಕ್ಕ?
ಚಂದ್ರಿ
ಏ ಹಂಗಲ್ಲ, ತಪ್ಪು ತಿಳ್ಕೊಬೇಡ
ನಾವು ಏ ಮಾಮ ಗಪ್ರ, ನಾವು ನಿಮ್ಮ ಮನ್ಯಾಗ ಇಲ್ಲೇ ಇದ್ದು ಹೋಕ್ಕಿವ. ತೇಕ ಹತ್ತೇಳ ಬರ್ತಿಗೆ ಎಲ್ಲ ಕಿತ್ ಕಿತ್ ಕೈಯಾಗ ಬಿಡಾಕ್ತಾವ.
ವಾಲಿ
ಮಂಜಾಳ ಹೋಗ್ಲಿ. ಚಂದ್ರಿ, ನಮಗ ಬಸ್ಸು ತಪ್ಪೈತಿ.
ಓ ಬಸ್ ತಪ್ಪೈತಿ.
ನಮ್ಮ
ಚಂದ್ರಿ.
ಓ
ಇವತ್ತ ದಿನ ರಾತ್ರಿ ನಿಮ್ಮ ಮನ್ಯಾಗ ಐತ್ಲ್ಯಾ,
ಕ್ಲಿಯರ್ ಆಗಿ ಹಾಕ್ ಮಾಮ.
ಎದಕ್ಕ?
ನಮ್ಮ ತಂಗಿ ನಾನು ನಿನ್ ಜೋಡಿ ಮಕ್ಕೋತೇವು.
ಓ ಬ್ಯಾಡ, ನಮ್ಮ ಮನಿ ಸಾಂದ್ ಐತಿ,
ಚಂದ್ರಿ,
ಸಾಣ್ದಿದ್ರ ತೀರ ಚಲೋ ಆತಲೋ ಯಪ್ಪ.
ಹ್ಞೂ.
ನಮ್ಮ ಅಪ್ಪ ಒಂದ ಕಟ್ಟ ಐತಿ.
ಅದ್ರಾಗ ಮಕ್ಕಳು
ಏ ಮರ, ಒಂದ ಕಾಟ ಎದಕ್ ಬೇಕು? ಒಂದ್ ಹರಕ್ ತಟ್ಟಿದ್ರ ಸಾಕ್ ನಮಗ.
ಮೂರು ಮಂದಿ ಮಕ್ಕಳು.
ಈ ಬುಬ್ನ್ಯಾರ ಏನು ಸೊಕ್ಕಿಗೆ ಬಂದಾರ ಅಂತ ಕಾಣ್ತೈತಿ.
ಏ ಮಾಮ ಬಂದಾರ.
ಮಾಮ ಮಾಮ ಬಂದ, ಏ ಮಾಮ ಬಂದ, ಬಾ ಬಾ.
ಗಪ್ಪ.
ಮಾಮ ಯಾ ಮಾಮ ಕೊಟ್ಟ ಹೇಳ ಮತ್ತ.
ಚಿನ್ನಿ.
ಕೇಳ ಮುನ್ನಿ, ಯಾ ಮಾಮ ಕೊಟ್ಟ
ಹ್ಮ್ ಮಾಮ ಬಂಗಿನಾರ ಸಂಜು ಮಾಮ ಎರಡ್ನೂರು ರೂಪಾಯಿ ಕೊಟ್ಟಾನ.
ಕೊಡ್ವಾಲಕ್ಕ ಆರ್ಯಾಗ ಮತ್ ಪಾಲ ಬೇಕಾ ಮತ್ ಇಲ್ಕ ಜಗಳ ಆಕತ್ ನೋಡು ಬೋಕಾಣಿಸಿದ್ದಿ.
ವಾ
ಅಯ್ಯ ಬುಬ್ಬಣೆ
ಹಾ ಹಾ
ಲೇ ಬೊಬ್ಬನ್ಯಾರೇ ಸುಮ್ನಿಂದ್ರ.
ಗಪ್ಪ
ಅದೇನ ಇಟ್ಟಿದ್ದಿದ್ದು ಹಿಡ್ದೋಡ ಹತ್ರ ಬರೀ ರೊಕ್ಕನ ತುರ್ಕಿದೇನೋ ಅಪ್ಪರಿ.
ಆ ಏ ಹಡಿಸಿದ ಮಗನ,
ಏ ಕರಿಯಾಕತ್ತೀರನ?
ಆಯ್ತಲ್ಲ ಮಾಮ.
ಚಂದ್ರಿ ಕರಿ ನಿಮ್ಮ ಅಪ್ಪನ ಕರಿ.
ಅಲ್ಲ ನಮ್ಮ ಬರಕತ್ತಾನ ತಡಿ. ಕಪ್ಪ ಅಪ್ಪ ಬರತೈತಿ, ಮಾಮಗಳು ಬೈಯಾಕತ್ತಾರ.
ಅಪ್ಪ
ನಿಮ್ಮ ಅಪ್ಪನ ಕರಿ.
ನಮ್ಮಪ್ಪ ಅಪ್ಪ
ಯವ್ವ ಮಗಳ, ಯಾರ್ಯಾರು ವಾ ಇವರು?
ಅಪ್ಪ ಇವ್
ಅಯ್ಯ ನಾ ಚಿನ್ನಿ, ನಮ್ಮ ತಂಗಿ ಮುನ್ನಿ, ನಮ್ಮ ಹೆಸರು ಕೇಳಿದಾರ ಬಾಯ.
ಏ ಏ, ನಿಮ್ಮ ಏ ಏನ್ ಮಾತಾಡತ್ತಿರ್ಲಿ?
ಏ ಮಾಮ ಬ್ಯಾನಿ
ಬ್ಯಾನಿ ಬ್ಯಾನಿ ಬ್ಯಾನಿ ಬ್ಯಾನಿ ಬ್ಯಾನಿ ಬ್ಯಾನಿ
ಬ್ಯಾನ್ಯ ಯಾರು ವಾ ತಂಗಿ ಇವರು? ಹಿಂಗ್ ಕರ್ಕೊಂಡ್ ಬಂದಿಲ್ಲ ಇವ್ರನ್ನ.
ಅಪ್ಪ ನನ್ನ ಕಾಲೇಜ್ ಫ್ರೆಂಡ್ ಅಪ್ಪ ಇವರು. ರಾತ್ರಿ ಏನು ಬಸ್ ಇಟ್ಕೊಳ್ದ ಮುಗಿವಲ್ದ ನಿಂದು.
ಕರ್ಕೊಂಡಿದ್ದು. ಅಯ್ಯ ರೊಕ್ಕ ಹೋದಾವ ಹೆಣ್ಮಕ್ಳು ಗಡ್ಚು.
ಏ ಏಟ್ ಒದ್ರಾಡ್ತಾವ ಇವು ಏನು?
ಮಗ್ಗಲ್ ಕಿಲ್ ಪಾಕೆಟ್ನ ಇಟ್ಕೋರ ತಂಗಿ, ಹೋದ್ವು ಅಂದ್ರೆ ಯಾರು ತಗೋತಾರು?
ಏ ತಂಗಿ ಹೊಡ್ರ ಒಂದಿಟ್ಟು ಸುಮಾರು ಇಲ್ಲ, ಯಾಕೆ ಹಿಂಗ್ ಒದ್ರಾಡತ್ತೀರಿ?
ನಾ ಹೇಳ
ಅಯ್ಯ ಮಾಮ ಎಲ್ಲಿ ಹೋಗಿದ್ ನೀನ್ ಕತಕ?
ನಿಮ್ಮದ ನೋಡತ್ತೀನಿ ನೀವು ಮಹಾರಾಜ್ ಒದ್ದಾಡತ್ತಿತ್ತ.
ಯಾರು?
ಅಪ್ಪ
ಏ ಯಾರು ಇವರು? ಏನೇನು ಬರ್ಕೊಂಡ್ ಬಂದಾರಲ್ಲ, ಏನಿದು?
ಅಪ್ಪ ಹಂಗಲ್ಲ, ಈಕಿ ನನ್ ಗೆಳತಿ, ಅಕ್ಕಿ ನನ್ ಗೆಳತಿ. ಏನಪ್ಪ ನೋಡ ಹಾಕಿ.
ಹಾ ಏ ದೂರ ಸರಿ ವಾ, ನೀ ಏನ್ ಮೇ ಮೇಲೆ ಬರ್ತಿಲ್ಲ, ಸರಿ ಆ ಕಡೆ.
ಏ ಹಂಗ ಮಾಡ್ಬೇಡ್ರಿ, ಗಂಡಸ್ರನ್ನ ಕಂಡ್ರಿ ಇಲ್ಲ ನೀವು.
ನಿಮ್ಮ ಚಾರ್ಜರ್ ಹಾಕತ್ತಿಲ್ಲ ಅದು ಹಂಗ ಟಾಯ್ ಟಾಯ್.
ಯಾ ನಿನ್ನ ಮಗ ತಿಂಡಿನ ಕಾಣ್ತದ್ಲೆ.
ಏ ಅರ್ಶಿ ಮಗನ ಬ್ಯಾಟ್ರಿ ವೈರ್ ಕೇಳಿಸ್ಲೆ.
ಏ ಏ ವೈರ್ ಕೇಳಲಿ ಅದು ನೋಡಿ ಹಂಗ ಟಾಯ್ ಟಾಯ್ ಚಲೋನ ಮಾಡೈತಿ.
ಆಲೂರು ಮೇಸ್ತ್ರಿ ಪಕ್ಕಡ್ ತೊಗೊಂಬ ಕಟ್ ಮಾಡಬಾರ ಹಿಂದಿನು.
ಏ ಆಲ್ಗೂರು ಮೈಸ್ತಿರ್ಲಿಕ್ಕ ಸಿದ್ಧ ಹಾಕ್ಬಾಡಿ ಸಿದ್ಧಾಂತ ಕರೆ ಇಸ್ಕೊಂಡ್ ಬರ್ಲಿ ನೋಡ್ರಿ, ಅದೇನು ಯಾತ್ ಒದರ್ತೈತಿ.
ಬಂದ್ಗಪ್ಪ.
ಅಪ್ಪ ನಮ್ಮ ಕಾಲೇಜ್ ಫ್ರೆಂಡ್ ಅಂತ ಏನೋ ಯಾವ್ರಿಗೆ ಹೊಂಟಿದ್ರಂತ ಊರಿಗೆ, ಬಸ್ ತಪ್ಪಿಸ್ಕೊಂಡ್ಬಿಟ್ರಂತಪ್ಪ. ಗಂಡ್ಮಕ್ಳು ಭಾಳ ಕಾಡಾಕತ್ತಾರಂತ, ಅದಕ್ಕಾಗಿ ಇವತ್ತೊಂದಿನ ನಿಮ್ಮ ಮನ್ಯಾಗ ರೆಸ್ಟ್ ತೊಗೊಂಡು ಹೋಗ್ತೀವಿ ಅಂತಂದ್ರು. ಅದಕ್ಕೆ ನಮ್ಮ ಅಪ್ಪನ ಒಂದು ಮಾತು ಕೇಳ್ತೀನಿ ಅಂತಂದೆ.
ಆತ್ ಬಿಡುವ ಮಗಳ, ಹಂಗಾರ ಇಲ್ಲೇ ಇರ್ಲಿ ಅವರು.
ಏ ಲಕ್ಷ್ಮಣ
ಮಗಳ ನಿಂದು ಒಟ್ಟು ರೂಮ್ ಸಾಂದಿದ್ದ ಕಾಂತತಿ ನಾ.
ಪಿಂಡ್ರಿಕೆ ಯಪ್ಪ
ಏ ಪಿಂಡ್ರಿಕೆ ಸಂಪಡ ಏನ್ ಲೇ ಹಾರಾರ ಹೊಡಿತಾವಲ್ಲ ನಿಮ್ಮ ಅವ್ವ.
ಲಕ್ಷ್ಮಣ
ಏ ನಿಂದವ್ರ ಜೋತ್ ಬದೈತಿ ಒಳಗಾಕೋಲಿ ಅದನ್ನ ಸರಿ ನೋಡ ಹಂಗ ಕಾಣತೈತಿ ಸರಿ ಬಿಡುವ ಮಗಳ. ಅವರು ಹೆಣ್ಮಕ್ಳು ಅದಾರ ಬಿಡ, ಹಿಂಗೆ ಯಾಕೆ ಹಿಡ್ದಿ? ಬಿಡು ಬಿಡ.
ಅಕ್ಯಾಕೆ ತಕ್ಕೊಳಕತ್ತಾಳ ಹಿಂದ
ನೀವು ಹಂಗ ಮಾಡತ್ತೀರಿ. ಈ ಕಡೆ ಗಂಡಸರು ಅನ್ನೋದು ತಿಳಿವಾತ, ಹೆಂಗಸರು ಅನ್ನೋದು ತಿಳಿವಾತ,
ಬಾ
ಬರ್ತೀನಿ
ಯಾತ ಮಾಡತ್ತೀರಿ ನೋಡ.
ಏನಾಕತ್ತಿ?
ಬರ್ತೀನಿ ಬರ್ತೀನಿ ಸರ್ದಾರ ಸರಿ.
ಒಂದಿಟ್ಟ ಸರ್ದಾರ ಸರಿವಾ ಈ ಕಡೆ
ಏ ಹಂಗೆಲ್ಲ ಮಾಡ್ಬೇಡ್ರಿ ನೀವು.
ಹಂಗ್ಯಾಕ? ಏ
ನಮ್ಮಪ್ಪ ಮೊದ್ಲ ಸಭ್ಯ ಬಾಳ್ದಾನ, ಹೆಣ್ಮಕ್ಳು ಕಂಡ್ರ ಒಟ್ಟ ಆಗಿ ಬರಂಗಿಲ್ಲ ನಮ್ಮ ಅಪ್ಪಗ.
ಏನು ಇವು ಮುಟ್ಟುಕ ಚೂ ಚೂ ಮಾಡ್ತಾವಲ್ಲ, ಇವು ವಯರಾರ ಕೇಳ್ರಿ ಅವತರದ.
ಬಾಯಿ ಕಡೆ.
ಇವತ್ತು ಪಾವನ ಅದು ಹೋಗು.
ಹಾ ಮಾಮ
ಅದನ್ನ ಸೀದಾ ಒಳಗಾಕೋ, ಆಮೇಲೆ ಮಾಮ ಅನ್ನಕ್ಕೆ. ಅದು ನೋಡಿ ಮ್ಯಾಲ ಮ್ಯಾಲ ತೆಳಗಲ್ಲ ಮ್ಯಾಲ.
ಮಾಮ ಇದೊಂದು ಹಾಕೊಂಡ್ ಬಾ, ತಪ್ಪು ಮಾಡಿ
ನೀ ಕರೆನ ಕರೆಂಟು ಬಂತು.
ಅಪ್ಪ
ಯಾರ್ಯಾರು ಮಂದಿ ಬಡಿದಾರಲ್ಲ ಗೊತ್ತಿಲ್ಲ ಮಾಮ.
ನಮ್ಮ ಒಟ್ಟ.
ಅಪ್ಪ ನೋಡಿಲಿ, ನಾನು ಒಳಗ ಹಾಸಿಗೆ ಅದು ಹಾಸ್ತೀನಿ, ಇಬ್ರು ದಾರಪ್ಪ, ಭಾಳ ಹುಷಾರ್ಲೇರಪ್ಪ ಪಾಪ. ಯಾರನ್ನ ಯಾರನ್ನೂ ಹಂಗೆಲ್ಲ ನೋಡೋರಲ್ಲಪ್ಪ ಅವ್ರು.
ಬ್ಯಾಡವ್ವ.
ನಮ್ಮಪ್ಪ ಹಂಗೆಲ್ಲ ಮಾಡವಲ್ಲ.
ಮತ್ ಏನಾರ
ಚಂದ್ರಿ
ನಾ ಒಳಗ ಹಾಸಿಗೆ ಹಾಸ್ತೀನಿ.
ನಾವ್ ಏನಾರ ಆದ್ರ ಒದರಿದ್ರ ಬರ್ಬೇಕವ್ವ ನೀ.
ಹ್ಞೂ, ನಾ ನೀ ಚೀಟ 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 ಪಟ್ನ ಬರ್ತೀನಿ ಅಪ್ಪ.
ನಾಳೆ ರ್ಯಾಗ ನಾವು ಬಸ್ಸಿಗೆ ಹೋಗೋದು ಬಿಟ್ಟು ಆಂಬುಲೆನ್ಸ್ ಹೋಗೋದಿತ್ತ ಯವ್ವ ಚಂದ್ರಿ.
ನೀ ರಂಬಿಸ್ ನೀ ರಂಬಿಸ್ ಕರ್ಕೊಂಬಾಯಪ್ಪ.
ಏ ಚಂದ್ರಿ, ನಾವ್ ಅಲ್ಲಿ ಚಂದ್ರ.
ನಾವ್
ನಾನು ಅಟ್ ಮಾತಾಡ್ತೇನೆ ಗಪ್ಪ. ನಿಂದ ರೂಮ್ ಸಾಂದಕೈತಿ, ನಾನು ರೂಮ್ನಾಗ ಹಸುವ.
ಬಾಯಿಲೆ
ಮೂರು ಮಂದಿ ಕೂಡಿ ಅಲ್ಲೇ ಮಕ್ಕೋತೀವಿ ನಾವು.
ಅವ್ರು ಹುಷಾರ್ಪ.
ಏ ಈಕೇನಲ್ಲಿ ನಮ್ಮನ್ನ ಕೊಟ್ಟಪ್ಪ.
ಆತ ಯವ್ವ, ನಾನು ರೂಮ್ನಾಗ ಹಾಸಿಗೆ ಹಾಸ್ ನೀ ಮತ್ತ ಬರ್ರಿ ಮಕ್ಕೋನು ಬರ್ರಿ.
ಏ ಗಪ್ ಏ ಮಾಮಾರ, ನಮ್ಮ ತಂಗಿದು ಸಾಣದತಿ ಆಕಿನ ಕರ್ಕೊಂಡು
ಏ ಫಸ್ಟ್
ನಂದೇನು ಹಡ್ಸಿನ ಮಗನೇ
ಏ ನೀ ಯಾಕೆ ಹಂಗೆ ತಿಳ್ಕೊಳತ್ತೀವ? ನಂದು ಮದುವೆ ಆಗೈತಿ, ನನಗೆ ಮಗಳದಾಳೆ.
ಹಾ
ಏ ನಿಮ್ಮವ್ರು ಸರಿಲೇ ದೂರ. ಏ
ಏಯ್
ಕೆಳಗಿನ ಚಂದಾಗ ಹಾಕೋದ್ರ
ಕರೆ ನನಗೆ ಮೂರು ದಿನ ರಜೆ,
ಏನ್ ಏನ್ ಲೇದ ಹಿಂಗ್ಯಾಕೈತಿ?
ಮೂರು ದಿನ ರಜೆ ಇದೆ.
ಯಾರ್ದದ ಯಾರ್ದದ?
ಹಾ
ಅದಾನು
ಅಲ್ಲವ ಹೆಸರು ತೆಗಿತೀನಿ ಬಾ
ಯಾಕ ನಿನ್ ತಕ್ ಬಂದಿದ್ದಾನ? ಯಾಕ ನಿನ್ ತಕ್ ಬಂದಿದ್ದಾವ?
ಹಾ
ನಮ್ಮ ದೇಸಾಯಿ ಮಾಮ ನನ್ನ ಬಂದಿದ್ದ.
ನೀ ದೇಸಾರ್ನ ಹಿಡ್ದಿ, ನೀ ಯಾಕೆ ಇಂಥವ್ರ ಹಿಡ್ಯಾಕ ಹೋಗಿ? ನಿಂಗೆ ದೇಸಾರ್ದಾಗ ಅವ ಯಾಕ?
ಮಾಮ. ರೊಕ್ಕಿದ್ರ ಅಟ್ಟಾಗ ಅವ
ಹಾ ರಾಕಿರ್ಲಿಕ್ಕ
ರಾಕ್
ನಡಿ ಮನಿಗೆ.
ನೀವು ಉಮ್ಮವ್ರು ನೀವು ಅಂಥವ್ರ ಕಾಣ್ತೀರಿ. ಏ ನೀನ್ ದೂರ ಸರಿ ಅಲ್ಲೇ, ದೂರ ಸರಿ ಆ ಕಡೆ. ಹಂಗ್ಯಾಕೆ ಮಾಡತ್ತೀರಿ? ಇಲ್ಲಿ ಬಾಯ್ಲೆ
ಬಾಲಮ್ಮ ಬಾ.
ಏ ಚಿನ್ನಿ
ಯಪ್ಪ ವೈರರ ಕೇಳ್ರು ಅದನ್ನ ಟಾಯ್ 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 ಅಂತ ಹೇಳಿ.
ಏ
ಚಿನ್ನಿ, ಭಾಳ ಮಾಮಗಳು ಇಸುಕು ಇಸುಕೊಂಡಾಕತ್ತಾರ.
ಹೇಳ್ ತಂಗಿ.
ಒಳಗೆ ಹೋದ್ಮೇಲೆ ಎಲ್ಲಾರ ಡೇರೆದಾಗ ತಗೊಂಡು ಹೋದ್ಗಿತ್ತಾರ.
ಏ ಅಂಥವ್ರೆ ಅಂಥವ್ರೇನು ಯಾರಿಲ್ಲ ಭಾಳ.
ಹೆಂಗ್ ಮಾಡು?
ಆದ್ರೆ ರಾಘಣ್ಣವ್ರು ವಿನೋದ್ ಮಾಮಾನ ಏನಾರ ಮಾಡಿದ್ರೆ ನೀನು ಅವ್ರನ್ನ ಬಿಟ್ಟು ಬೇರೆ ಯಾರು ಯಾರು ಏನೂ ಮಾಡೋದಿಲ್ಲ.
ಅಯ್ಯ ಬಾಲಮ್ಮಮ್ಮ ಇಟ್ಟಲ್ ಮಮ್ಮ ಮಾಡಿ ಬಂದಿದ್ಲೆ ಈಗ ಬಾಲ ಹೋಗುನ್ ಬಾಲ
ಬರ್ರಿ ಬರ್ರಿ. ಏ ಅದು ಬಿಡು, ಮಕ್ಕೋ ನಡ್ರಿ ನಾವು. ಕಾತ್ಲಾತ್ ಬಾರೋ ಮಕ್ಕೋನು. ಬಾ ಬಾ ಬರ್ರಿ ಬರ್ರಿ.
ಇಬ್ಬರನ್ನ.
ಯಪ್ಪ ಇವ್ರು ಹೆಣ್ಮಕ್ಳಲ್ಲೋ, ಇವ್ರು ಅವ್ರ ಗಂಡ್ಮಕ್ಳು ಅಂಗಿ ಬಣೇನ ಇವನ ಹಾಕೊಂಡ್ ಬಂದಾರ ಹಡ್ಸಿ ಮಕ್ಳು ಇವ್ರು. ನಿಮ್ಮ ಅವ್ರ ಹಡ್ಸಿ ಮಕ್ಳ್ರೆ ಇನ್ನ ಏನಾರ ಬೇಕಲ್ಲ ನಿಮಗೆ?
ಯಾ
ಹೊಲಸ್
ಅಯ್ಯೋ
ಲಕ್ಷ್ಮಣ್ ಪ
ಹಡ್ಸಿಗಂಡ್ರಿ.
ನ
ಲಕ್ಷ್ಮಣ್ ಪೇಟಿ ಕಟ್ತಂದಿ ತಗೋ ಮಗನ.
ಇದು ಗೌಡ್ರ ಟೀಮಿಂದ ನೋಡ್ಲೇದ ಹಂಗೆ ಟಿ ಶರ್ಟ್
ಏ ಮಾಮ,
ನಮ್ಮ ತಂಗಿದಿ ಅಲ್ಲ ಎಂದು ಸೂರ್ಯಾಡಕತ್ತೈತು ಯಪ್ಪ.
ನಿಂದರ ಕರೆ ಐತಿ ನೋಡ್ರಿ ಬಾಯ್ಲೆ.
ನಿನ್ನ ಅವನಿಗೆ ಚಪ್ಪಲ್ ತಗೋತಾರ ಹೊರಗೆ ಮಗನ.
ಇದು ಹಳಿ ಬಣೇನ ಹಾಕೊಂಡ್ ಬಂದೈತ್ಲಿ.
ನಡ್ರಿಲೇನ ಹಿಂದ್ ಬೈತಾರು, ನಡ್ರಿ ಹೋಗುನು.
ಇಲ್ಲ ಮಾಮ, ನೀ ನಿನ್ನ ಮಗಳು ನನಗ
ಏ ನೀವು ಮಾಮ ನಾನಕ್ ಹೋಗ್ಬೇಡ್ರಿ, ಈ ಕಡೆ ಗಂಡಸರು ಗಂಡಸರು ಅಲ್ಲ, ಹೆಂಗಸರು ಹೆಂಗಸರು ಅಲ್ಲ, ನಡ್ರಿನ.
ಮಾಮ ನೀನು ಹಲ್ಕಟ್ಗಿರಿ ಗೊತ್ತಾತ, ಒಳಗೆ ಕರ್ಕೊಂಡೋಗಿ ಏನೇನು ಮಾಡಿದ್ಲ?
ಯಾರ್ದ ನಿಮ್ಮ? ಇಲ್ಲಿ ಯಾರಿಗೂ ಹೇಳ್ಬೇಡ, ಇಲ್ಲಿ ಯಾರಿಗೂ ಹೇಳ್ಬೇಡ, ಕಿಮ್ಮತ್ತಲ್ಲ ಅದು.
ಏನ ನಿನ್ನ ನಿನ್ನ ಮಗಳು ಹೇಳ್ತೀವಿ, ನಿನ್ನ ಮಗಳಿಗೆ ಹೇಳತ್ತಿನ,
ಹಾ
ಬೇಡ ಬೇಡ, ಒಟ್ಟ ಒಟ್ಟ ನನ್ನ ಮಗಳಿಗೆ, ನನ್ನ ಮಗಳಿಗೆ ನಿಮಗಲ್ಲೇ, ನಿಮ್ಮನ್ನ ಬಿಟ್ಟು ಯಾರಿಗೆ ಕೊಡೋನು?
ನಿನ್ನ ಮಗಳು ಕೊಡ್ತಿಲ್ಲ ಮತ್ತ?
ಏ
ಮತ್ ನನಗ್ ಕೊಡ್ಬೇಕು ಮತ್ತ.
ನೀವ ಇಬ್ರೇ ನನ್ನ ಮಗಳಿಗೆ.
ನನಗೆ ಕೊಡ
ಇಲ್ಲ, ಅವಂಗ ಕೊಡ್ತಾನೆ.
ನನಗ್ ಬೇಕು, ನನಗ್ ಕೊಡು
ನೀ ಏನ್ ಲೇ ನೋಡ ಎತ್ಲಾಡೆ ನೋಡಿ, ವ್ಯಾಪಾರಿ ಐತಿ ವ್ಯಾಪಾರಿ ಇಲ್ಲ, ನೀ ಬೇಡ.
ಮಾಮ, ನನಗ್ ಕೊಡ್ತಿಲ್ಲ ನನಗ.
ಯಾರಿಗೆ?
ಇಡಕ್ ಹೇಳ.
ಯಾರ್ದ? ನಿನಗೆ ಅಲ್ಲ ಅದತ್ತಿ, ನಡಿ, ನಿನಗ ಕೊಡ್ತಾನ ನಡಿ.
ನಡಿ.
ಏ ಮಾಮ, ನನಗೆ ಕೊಟ್ಟಿ ಪಾಡ, ಇಲ್ಲ ಕರ ಮುಂದಿನ ಸನ್ನಿವಾಗ ಹರಿದು ಹಂಚ್ಕೊಂಡೈತಿತ್ತು ಮತ್ತ.
ಅಯ್ಯ ಇಬ್ರು ಯಾರಿಗೆ ಯಾವಕೈತೆ ಅವ್ರು ಮಾಡ್ಕೋತ ಹೋಗ್ರಲೇ ಬರ್ರಿ.
ಶಾಟ್ ಶಾಟ್.
ಯಾರಾದ್ರೂ ನನ್ನ ನಂಬರ್ ಬೇಕಾದ್ರೆ ಮುದೋಳ ಬಸ್ ಸ್ಟ್ಯಾಂಡ್ ಮೂರ್ ನಂಬರ್ ಪಾಯ್ಕಾನಿ ಎಂದು ಬರ್ದನು ಹಚ್ರಿ.